ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಹಾಗೆ ಮನೆಯಲ್ಲಿ ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು, ಮಾಡುತ್ತಿರುವಂತಹ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು, ಸಮಯಕ್ಕೆ ಸರಿಯಾಗಿ ಅಂದುಕೊಂಡಂತಹ ಕಾರ್ಯಗಳು ಪೂರ್ಣವಾಗದೇ ಇರತಕ್ಕಂಥದ್ದು, ಹಾಗೆ ಒಂದು ಸರಳ ಮಾದರಿಯಲ್ಲಿ ಒಂದು ದೀಪವನ್ನು ಬೆಳಗಿಸುವ ಮೂಲಕ ಈಗ ನಾನು ತಿಳಿಸಿದಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಉಪಾಯವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸಲಿದ್ದೇನೆ. ಈ ಒಂದು ತಂತ್ರವನ್ನು ಅಥವಾ ಈ ಒಂದು ಉಪಾಯವನ್ನು ಮಂಗಳವಾರ ಶುಕ್ರವಾರದಂದು ಸಂಜೆ 6:30ರಿಂದ ರಾತ್ರಿ 9ರ ಮಧ್ಯಕಾಲದಲ್ಲಿ ಈ ಒಂದು ಪ್ರಯೋಗವನ್ನು ಮಾಡಬೇಕು. ಮಂಗಳವಾರ ಮತ್ತು ಶುಕ್ರವಾರ ಸಂಜೆ 6:30ರಿಂದ 9ರ ಮಧ್ಯಕಾಲದಲ್ಲಿ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಿಸಿದ ಹಾಗೆ ಯಾವುದಾದರೂ ಸರಳ ಮಾರ್ಗದ ಪರಿಹಾರಗಳಿದ್ದರೆ ತಿಳಿಸಿಕೊಡಿ ಎಂದು ಅತಿ ಹೆಚ್ಚಿನ ಸಂಖ್ಯೆಗಳಲ್ಲಿ ಕಾಮೆಂಟ್ಗಳಲ್ಲಿ ಕೇಳಿರುತ್ತಾರೆ. ಹಾಗಾಗಿ ಈ ಒಂದು ಸಂಚಿಕೆಯಲ್ಲಿ ನಾನು ಈಗಾಗಲೇ ತಿಳಿಸಿದಂತಹ ಸಮಸ್ಯೆಗಳಿಗೆ ಅತಿ ಸರಳವಾದಂತಹ ಪದ್ಧತಿ, ಈ ಒಂದು ದೀಪವನ್ನು ಬೆಳಗಿಸೋದ್ರಿಂದ ಆರ್ಥಿಕ ಸಮಸ್ಯೆಗಳು, ಸಾಲ ಮಾಡಿದ್ದೇವೆ ಗುರುಗಳೇ, ಅವುಗಳನ್ನು ಹಿಂತಿರುಗಿಸಲು ಸಾಧ್ಯವಾಗುತ್ತಿಲ್ಲ, ಅಥವಾ ನಾವು ಸಾಲವಾಗಿ ಕೊಟ್ಟಿರ್ತಕ್ಕಂತಹ ಹಣ ನಮಗೆ ಮರಳಿ ಬರುತ್ತಿಲ್ಲ ಎಂಬುವರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ನೋಡಿ. ಮಾಡ್ತಾ ಇರ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಜಯ, ಮನೆಯಲ್ಲಿ ಶಾಂತಿ, ಮನೆಯ ಕುಟುಂಬದ ಸದಸ್ಯರ ನಡುವೆ ಸೌಖ್ಯತೆ ಬೆಳೆಯಲು ಈ ಒಂದು ಉಪಾಯ ಬಹಳ ಅದ್ಭುತವಾದಂತಹ ಒಂದು ಫಲವನ್ನು ಕೊಡ್ತದೆ.
ಈ ಒಂದು ಉಪಾಯವನ್ನು ಮಾಡಲು ನಮಗೆ ಹಣತೆ, ಮಣ್ಣಿನ ದೀಪಗಳು, ಈ ರೀತಿಯ ಒಂದು ಎರಡು ಮಣ್ಣಿನ ದೀಪ ತೆಗೆದುಕೊಳ್ಬೇಕು. ಹಾಗೆ ನಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗುವಂತಹ ವಸ್ತು ಸಾಸಿವೆಗಳು. ಸಾಸಿವೆ, ದೀಪಕ್ಕೆ ಎರಡು ಬತ್ತಿ. ಈಗ ಈ ವಿಧಾನವನ್ನು ಮಾಡುವಂತಹ ರೀತಿಯನ್ನು ತಿಳಿಸ್ಕೊಡ್ತೇನೆ. ದಯಮಾಡಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನ ಮಾಡಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಹತ್ತಾರು ಜನರೊಂದಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನೋಡ್ತಕ್ಕಂಥವ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾನು ಮಾಡ್ತಕ್ಕಂತಹ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ಈ ರೀತಿಯ ದೀಪಗಳನ್ನು ತೆಗೆದುಕೊಳ್ಬೇಕು, ಮಣ್ಣಿನ ದೀಪವೇ ಆಗಿರಬೇಕು. ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಾನು ಈಗಾಗಲೇ ಹೇಳಿದಿರತಕ್ಕಂತಹ ಸಮಸ್ಯೆಗಳೊಂದಿಗೆ ಪಿತೃದೋಷಗಳು ಸಹ ನಿವಾರಣೆ ಆಗುತ್ತೆ. ಅನೇಕರು ಕೇಳ್ತಾ ಇರ್ತಾರೆ, ಗುರುಗಳೇ ನಾನು ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡ್ತೇನೆ, ಉಪವಾಸ ವ್ರತಗಳನ್ನು ಮಾಡ್ತೇನೆ, ಆದರೂ ಸಹ ಭಗವಂತ ನನ್ನೊಂದಿಗೆ ಸಹಕಾರ ಕೊಡುತ್ತಿಲ್ಲ. ಪಿತೃದೋಷಗಳಿದ್ದಾಗ ಈ ರೀತಿಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇಂದಿನ ಈ ಸಂಚಿಕೆಯಲ್ಲಿ ನೋಡಿ, ನಾವಿಲ್ಲಿ ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡಿದ್ದೀವಿ. ದೀಪಗಳನ್ನು ಒಂದರ ಮೇಲೆ ಒಂದಿಟ್ಟಿದ್ದೇನೆ. ಹಾಗೆ ದೀಪಕ್ಕೆ ನಾವಿಲ್ಲಿ ಇದು ಸಾಸಿವೆ, ದೀಪಕ್ಕೂ ಸಹ ನಾವು ಸಾಸಿವೆ ಎಣ್ಣೆಯನ್ನು ಮಾತ್ರನೇ ಬಳಸಬೇಕಾಗಿರುತ್ತದೆ. ಸಾಸಿವೆ ಜೊತೆಯಲ್ಲಿ ಸಾಸಿವೆ ಎಣ್ಣೆ. ಹಾಗೆ ಈ ರೀತಿ ಒಂದು ಎರಡು ಬತ್ತಿಗಳನ್ನು ದೀಪದಲ್ಲಿ ಇರಿಸಬೇಕು. ಎರಡನ್ನು ಜೋಡಿ ಬತ್ತಿಯಾಗಿ ಹಾಕಬಾರ್ದು. ಈ ರೀತಿ ಬೇರೆ ಬೇರೆಯಾಗಿ ಎರಡೂ ಬತ್ತಿಯನ್ನು ದೀಪದಲ್ಲಿ ಇರಿಸಬೇಕು. ಎರಡೂ ಬತ್ತಿಯನ್ನು ಜೋಡಿಯಲ್ಲಿ ಇಟ್ಟಿರಬಾರ್ದು. ಎರಡು ಬತ್ತಿಯನ್ನು ಈ ರೀತಿ ಬೇರೆ ಬೇರೆಯಾಗಿ ಇಟ್ಟಿರಬೇಕು. ನಾನು ನಿಮಗೆ ಅರ್ಥವಾಗಲಿ ಎಂಬ ಉದ್ದೇಶದಿಂದಲೇ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸುತ್ತೇನೆ. ತುಂಬ ಸುಲಭವಾಗಿ ನೀವು ಸಹ ಪ್ರಯತ್ನ ಮಾಡಬಹುದು. ಹಾಗಾಗಿ ನಿಮ್ಮೆಲ್ಲರಿಗೂ ಅರ್ಥವಾಗಲಿ ಎಂಬ ಕಾರಣದಿಂದಲೇ ಇಲ್ಲಿ ಪ್ರಾಯೋಗಿಕವಾಗಿ ಮಾಡಿ ತೋರಿಸಲಾಗ್ತದೆ. ಇದಾದ ನಂತರ ನಿಮ್ಮ ಬಲಗೈನಲ್ಲಿ ಸ್ವಲ್ಪ ಮಟ್ಟಿಗೆ ಈ ರೀತಿ ಸಾಸಿವೆಯನ್ನು ತೆಗೆದುಕೊಳ್ಬೇಕು. ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮಗಿರ್ತಕ್ಕಂತಹ ಸಮಸ್ಯೆಗಳನ್ನು ಮನಸ್ಸಲ್ಲಿ ಹೇಳಿಕೊಂಡು ಕೈಯಲ್ಲಿರ್ತಕ್ಕಂತಹ ಈ ಒಂದು ಸಾಸಿವೆಯನ್ನು ನಾವು ಈ ದೀಪದಲ್ಲಿ ಹಾಕ್ಕೊಳ್ಬೇಕು.
ಬಹಳ ಸರಳವಾದದ್ದು. ಪಿತೃದೇವತೆಗಳ ಅನುಗ್ರಹ ಮುಖ್ಯವಾಗಿ ಈ ಕಾರ್ಯ ಮಾಡೋದ್ರಿಂದ ನಾವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿ ಜಯ ಗಳಿಸಬೇಕಂದ್ರೆ ಅವರ ಆಶೀರ್ವಾದ ಬಹಳ ಮುಖ್ಯ. ಪಿತೃದೇವತೆಗಳ ಅನುಗ್ರಹ ಸಿಗುತ್ತೆ. ಈ ರೀತಿ ನಾವು ಸಾಸಿವೆಯನ್ನು ದೀಪದಲ್ಲಿ ಹಾಕಿದ ಕೂಡಲೇ ನಾವು ಈಗ ದೀಪವನ್ನು ಹಚ್ಚುತ್ತೇವೆ. ನಾನಿಲ್ಲಿ ಬೆಂಕಿ ಪೊಟ್ಟಣದ ಸಹಾಯದಿಂದ ದೀಪವನ್ನು ಹಚ್ಚುತ್ತಿದ್ದೇನೆ. ತಾವು ಈ ದೀಪವನ್ನು ಹಚ್ಚುವಾಗ ಕಡ್ಡಿ, ಧೂಪದ ಕಡ್ಡಿಯ ಸಹಾಯದಿಂದ ಈ ದೀಪವನ್ನು ಹಚ್ಚಬೇಕಾಗಿರ್ತದೆ. ಧೂಪದ ಕಡ್ಡಿಯ ಸಹಾಯದಿಂದ ಈ ರೀತಿ ನಾವು ಈಗ ಎರಡು ದೀಪಗಳನ್ನು ಹಚ್ಚಬೇಕಾಗಿರ್ತದೆ. ನಂತರ ಈ ದೀಪದ ಮುಂಭಾಗದಲ್ಲಿ ನಿಮಗಿರ್ತಕ್ಕಂತಹ ಸಮಸ್ಯೆಗಳನ್ನು ಹೇಳಿಕೊಂಡು ದೀಪವನ್ನು ನಮಸ್ಕರಿಸಿಕೊಳ್ಬೇಕು. ಮಂಗಳವಾರ, ಶುಕ್ರವಾರ ಸಂಜೆ 6:30ರಿಂದ 9ರ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯೋಗ ಮಾಡಬಹುದು. ದೀಪವನ್ನಿಡುವಾಗ ನಿಮ್ಮ ಮನೆಯಲ್ಲಿ ಹಾಲ್ ಅಥವಾ ರೂಮ್ನಲ್ಲಿ ಎಲ್ಲಾದರೂ ಸಹ ಈ ಒಂದು ದೀಪವನ್ನು ಹಚ್ಚಬಹುದಾಗಿರ್ತದೆ. ಆದರೆ ನಿಮ್ಮ ಮನೆಯ ದಕ್ಷಿಣಕ್ಕೆ ಈ ದೀಪ ಮುಖ ಮಾಡಿ ಇಟ್ಟಿರಬೇಕು. ಉದಾಹರಣೆಗೆ ಇದು ಪೂರ್ವ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ. ಈ ರೀತಿ ನಾನಿಲ್ಲಿ ಆಲ್ರೆಡಿ ಈಗ ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇಟ್ಟಿದ್ದೇನೆ. ಈ ರೀತಿ ನೀವು ನಿಮ್ಮ ಮನೆಯ ಹಾಲಲ್ಲಾಗಲಿ ಅಥವಾ ರೂಮಲ್ಲಾಗಲಿ ಈ ರೀತಿಯ ದೀಪವನ್ನು ನಿಮ್ಮ ಮನೆಯ ಅಡುಗೆ ಕೋಣೆಯಲ್ಲಾದರೂ ಸರಿ ಈ ಒಂದು ದೀಪವನ್ನು ಹಚ್ಚಬಹುದು. ಈ ದೀಪವನ್ನು ದೇವರ ಕೋಣೆಯಲ್ಲಿ ಹಚ್ಚುವಂತಿಲ್ಲ. ಈ ವಿಧಾನವನ್ನು ಅನುಸರಿಸೋದ್ರಿಂದ ಮುಖ್ಯವಾಗಿ ಪಿತೃದೇವತೆಗಳ ಆಶೀರ್ವಾದ ಸಿಗುತ್ತದೆ. ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುವಾಗ ನಿಮಗಿರ್ತಕ್ಕಂತಹ ಎಂತಹ ಕಠಿಣ ಸಮಸ್ಯೆ ಆದರೂ ಸರಿ, ಸಾಲಬಾಧೆ, ನೀವು ಸಾಲ ಮಾಡಿದ್ದರೂ ಅಥವಾ ನೀವು ಯಾರಿಗಾದರೂ ಸಾಲವಾಗಿ ಕೊಟ್ಟಿರ್ತಕ್ಕಂತಹ ಹಣ ನಿಮಗೆ ಹಿಂತಿರುಗಿ ಬರಲು, ಕುಟುಂಬ ಸದಸ್ಯರಲ್ಲಿ ಪ್ರೀತಿ ಶಾಂತಿ ಹೆಚ್ಚಾಗಲು, ಸೌಖ್ಯತೆ ಬೆಳೆಯಲು ಈ ಒಂದು ಉಪಾಯವನ್ನು ಮಾಡೋದ್ರಿಂದ ಶೀಘ್ರಗತಿಯಲ್ಲಿ ನೀವು ಇದರಿಂದ ಲಾಭವನ್ನು ಪಡೆಯುತ್ತೀರಿ. ಬಹಳ ಸರಳವಾದದ್ದು, ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.